ಸ್ನೇಹಿತರೆ, ನಾಗಾರ್ಜುನ ಅವರನ್ನು ಅತ್ಯಂತ ಪ್ರಮುಖ ಬೌದ್ಧ ತತ್ವಜ್ಞಾನಿಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಕೆಲವು ಸಂಪ್ರದಾಯಗಳಲ್ಲಿ ನಾಗಾರ್ಜುನ ಎಂಬ ಹೆಸರನ್ನು ಹತ್ತನೇ ಶತಮಾನದಲ್ಲಿ ಭಾರತೀಯ ಲೋಹಶಾಸ್ತ್ರಜ್ಞ ಮತ್ತು ರಸವಾದಿ ಎಂದು ಕರೆಯಲಾಗುತ್ತದೆ. ಹಾಗಾದ್ರೆ ಬನ್ನಿ ಇವರ ಬಗ್ಗೆ ತಿಳಿಯೋಣ. ಅದಕ್ಕೂ ಮೊದಲು ನೀವು ನಮ್ಮ ಹಿಸ್ಟರಿ ಮಾಸ್ಟರ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಬೌದ್ಧ ಧರ್ಮದ ಮಹಾಯಾನ ಪಂಥದ ಸ್ಥಾಪಕ ನಾಗಾರ್ಜುನ ಮತ್ತು ರಸವಾದಿ ನಾಗಾರ್ಜುನ ಎಂಬ ಸಂಘರ್ಷದ ಸಂಪ್ರದಾಯಗಳಿವೆ. ಚೀನಿ ಮತ್ತು ಟಿಬೆಟಿಯನ್ ಸಾಹಿತ್ಯವು ನಾಗಾರ್ಜುನ ವಿದರ್ಭದಲ್ಲಿ ಜನಿಸಿದನೆಂದು ಸೂಚಿಸುತ್ತದೆ ಮತ್ತು ನಂತರ ಹತ್ತಿರದ ಶಾತವಾಹನ ರಾಜವಂಶಕ್ಕೆ ವಲಸೆ ಬಂದನು. ಒಂದು ಸಂಪ್ರದಾಯವೆಂದರೆ ರಸಸಿದ್ಧ ನಾಗಾರ್ಜುನ ಗುಜರಾತ್ನಲ್ಲಿ ಜನಿಸಿದನು ಮತ್ತು ಅವನ ಹಿಂದಿನ ಜನ್ಮದಲ್ಲಿ ಜೈನನಾಗಿದ್ದನು. ನಂತರ ಅವನು ದಕ್ಷಿಣ ಭಾರತದ ವಿವಿಧ ಸ್ಥಳಗಳಿಗೆ ಪ್ರಯಾಣ ಬೆಳೆಸಿ ಅನೇಕ ಪ್ರಯೋಗಾಲಯಗಳನ್ನು ಸ್ಥಾಪಿಸಿದನು. ಮಹಾರಾಷ್ಟ್ರ ರಾಜ್ಯದ ನಾಗಲವಾಡಿ ಗ್ರಾಮದಲ್ಲಿ ಅವನ ಪ್ರಾಯೋಗಿಕ ಪ್ರಯೋಗಾಲಯದ ಪುರಾವೆಗಳು ಕಂಡುಬಂದಿವೆ. ಕೆಲವು ಪುರಾವೆಗಳ ಪ್ರಕಾರ ಅವನು ಅಮರತ್ವದ ಮೇಲೆ ಕೆಲಸ ಮಾಡುತ್ತಿದ್ದನು ಮತ್ತು ಕಬ್ಬಿಣ ಮತ್ತು ಪಾದರಸದ ಹೊರತೆಗೆಯುವಿಕೆಯನ್ನು ತಿಳಿದಿದ್ದನು. ದ್ವಿತೀಯ ಸಾಹಿತ್ಯದಲ್ಲಿ ಈ ಲೇಖಕನ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ರಸವಾದಿ ನಾಗಾರ್ಜುನನೊಂದಿಗೆ ಸಂಪರ್ಕ ಹೊಂದಿದ ಹಸ್ತಪ್ರತಿಗಳು ಮತ್ತು ಮುದ್ರಿತ ಆವೃತ್ತಿಗಳ ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರ ಅಧ್ಯಯನವು ಅವನ ಹೆಸರು ರಸೇಂದ್ರಮಾಂಗಳ ಎಂಬ ಶೀರ್ಷಿಕೆಯ ಕೃತಿಯೊಂದಿಗೆ ಸಂಬಂಧ ಹೊಂದಿದೆ ಎಂದು ಕಂಡುಹಿಡಿದಿದೆ. ಆದರೆ ರಸರತ್ನಾಕರದ ಹಸ್ತಪ್ರತಿಗಳು ಏಕರೂಪವಾಗಿ ಬೇರೆ ಲೇಖಕ ನಿತ್ಯನಾಥ ಸಿದ್ಧನಿಗೆ ಸೇರಿವೆ.